초대교회 성도들이 복음을 전파할 때 그들이 뭘 전했는가를 유심히 신약 성경을 통해서 사도행전을 통해서 잘 한번 들여다보십시오.
ಆದಿ ಸಭೆಯ ದೇವಜನರು ಸುವಾರ್ತೆಯನ್ನು ಹರಡಿದಾಗ ಏನನ್ನು ಬೋಧಿಸಿದರು? ವಿಶೇಷವಾಗಿ ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ ಹೊಸ ಒಡಂಬಡಿಕೆಯನ್ನು ಹತ್ತಿರದಿಂದ ನೋಡಿ.
가는 곳곳마다 그들이 예수가 그리스도라는 그 사실을 많이 전했습니다.
ಅವರು ಹೋದಲ್ಲೆಲ್ಲ ಯೇಸುವೇ ಕ್ರಿಸ್ತನು ಎಂಬ ಸತ್ಯವನ್ನು ನಿಷ್ಠೆಯಿಂದ ಬೋಧಿಸಿದರು.
그럼 안 전해도 믿을 만한 어떤 그런 환경이었느냐?
ಅವರು ಬೋಧಿಸದಿದ್ದರೆ ಜನರು ಯೇಸುವನ್ನು ನಂಬುತ್ತಿದ್ದರೆ?
절대 아닙니다.
ಖಂಡಿತ ಇಲ್ಲ. ಯೆಹೋವ ದೇವರ ಹೊರತು ಬೇರೆ ದೇವರಿಲ್ಲ ಎಂಬ ಪ್ರಚಲಿತ ನಂಬಿಕೆಯೊಂದಿಗಿದ್ದ ಆ ಕಾಲದ ಜನರು ನಜರೇತಿನ ಬಡಗಿ ಯೋಸೇಫನ ಮಗನೆಂದು ಮಾತ್ರ ಭಾವಿಸಿದ್ದ ಯೇಸುವಿನ ಮೇಲಿನ ನಂಬಿಕೆಯನ್ನು ಸುಲಭವಾಗಿ ಒಪ್ಪಿಕೊಳ್ಳುವುದು ಅಸಾಧ್ಯವಾಗಿತ್ತು.
여호와 하나님 외에는 다른 하나님이 없다라는 그런 신앙으로 팽배해 있었던 종교인들, 예수라는 나사렛 그 목수의 아들 요셉의 아들을 하나님으로 섬기고 있는 그 신앙을 그 시대가 쉽게 받아들였을 리가 만무합니다. 그렇지만 성경과 선지자들은 그분이 알고 보니까 육체를 입고 이 땅에 오신 우리가 모두가 섬기고 있었던 여호와 하나님 바로 그분이셨단 말이에요.
ಎಷ್ಟಾದರೂ ಸತ್ಯವೇದವು ಮತ್ತು ಪ್ರವಾದಿಗಳು ಅವರು ಆರಾಧಿಸಿದ ದೇವರು ಯೆಹೋವ ದೇವರು ಮತ್ತು ದೇವರು ಈ ಭೂಮಿಗೆ ಶರೀರದಲ್ಲಿ ಬಂದಿದ್ದಾರೆ ಎಂದು ಸಾಕ್ಷೀಕರಿಸುತ್ತದೆ.
그분이 또 마지막 성령시대 동방 땅끝 나라 대한민국에서 유월절 새 언약 기념을 가지시고 다시금 모든 백성들에게 마지막 구원의 은혜를 지금 베풀고 계신다.
ಪವಿತ್ರಾತ್ಮನ ಕೊನೆಯ ಕಾಲದಲ್ಲಿ ಪೂರ್ವದ ದೇಶವಾದ ಕೊರಿಯಾದಲ್ಲಿ ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬದೊಂದಿಗೆ ಮನುಕುಲದ ಮೇಲೆ ಆತ್ಮರಕ್ಷಣೆಯ ಅನುಗ್ರಹವನ್ನು ನೀಡುತ್ತಾರೆ ಎಂದು ಸಹ ಸತ್ಯವೇದವು ಸಾಕ್ಷೀಕರಿಸುತ್ತದೆ.
그 사실을 이제 우리가 설명하고 알려줘야 됩니다.
ನಾವು ಈ ಸತ್ಯವನ್ನು ಜನರಿಗೆ ವಿವರಿಸಬೇಕು ಮತ್ತು ತಿಳಿಸಬೇಕು.
초대교회 사도 바울이, 초대교회 베드로가, 초대교회 수많은 그 선지자들 믿음을 저버리지 아니하고 그리스도의 그 나라가 임하기를 얼마나 참 간절히 원하고 또 바랬습니까?
ಅಪೊಸ್ತಲ ಪೌಲ, ಪೇತ್ರ ಮತ್ತು ಆದಿ ಸಭೆಯ ಹಲವಾರು ಪ್ರವಾದಿಗಳು ತಮ್ಮ ನಂಬಿಕೆಯನ್ನು ತ್ಯಜಿಸದೆ ಕ್ರಿಸ್ತನ ರಾಜ್ಯದ ಬರುವಿಕೆಯನ್ನು ಎಷ್ಟು ಮನಪೂರ್ವಕವಾಗಿ ಹಂಬಲಿಸಿದರು ಮತ್ತು ನಿರೀಕ್ಷಿಸಿದರು. ನಾವು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಂಬುವುದರಿಂದ ನಾವು ಯೇಸುವನ್ನು ನಂಬುವುದಿಲ್ಲ ಎಂದು ಅರ್ಥವಲ್ಲ.
우리가 안상홍님 믿는다고 해서 예수님 안 믿는 것 아닙니다. 왜냐하면 안상홍님이 2000년 전에 이 땅에 오신 누구십니까?
ಏಕೆಂದರೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಯಾರು? ಅವರು 2000 ವರ್ಷಗಳ ಹಿಂದೆ ಈ ಭೂಮಿಗೆ ಬಂದ ಯೇಸು ಕ್ರಿಸ್ತ.
바로 예수님 그분이십니다. 우리야말로 예수님을 아주 철저하게 믿고 있는 사람들입니다.
ಆದ್ದರಿಂದ ನಾವು ಯೇಸುವನ್ನು ನಿಜವಾಗಿಯೂ ನಂಬುವವರು.
예. 아버지, 아들, 성령의 이름을 우리가 분명히 알게 될 때 하나님의 구원의 비밀이 이제 열리게 되는 것이고, 요한복음 17장의 말씀과 같이 유일하신 참 하나님과 예수 그리스도를 반드시 알아야만 많은 사람들에게 주어지는 것이 영생의 길이라고 했습니다.
ತಂದೆ, ಮಗ ಮತ್ತು ಪವಿತ್ರಾತ್ಮನ ಹೆಸರನ್ನು ನಾವು ಸ್ಪಷ್ಟವಾಗಿ ಅರ್ಥಮಾಡಿಕೊಂಡಾಗ ದೇವರ ಆತ್ಮರಕ್ಷಣೆಯ ರಹಸ್ಯವು ಬಹಿರಂಗಗೊಳ್ಳುತ್ತದೆ. ಒಬ್ಬನೇ ಸತ್ಯದೇವರಾಗಿರುವ ನಿನ್ನನ್ನು ನೀನು ಕಳುಹಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯಜೀವವು ಎಂದು ಯೇಸು ಯೋಹಾನನು 17ರಲ್ಲಿ ಹೇಳಿದರು.
그런데 예수님의 새 이름도 알지 못하면서 예수님 안다고 말할 수 있겠습니까?
ಯೇಸುವಿನ ಹೊಸ ಹೆಸರನ್ನು ತಿಳಿಯದೆ ಅವರು ದೇವರನ್ನು ನಂಬುತ್ತಾರೆ ಎಂದು ಯಾರು ಹೇಳಬಹುದು?
온전히 아셔야만 하나님께서 약속하신 침례로 말미암아 우리의 지난 모든 죄와 허물들을 속죄함을 받을 수 있고 씻어버릴 수가 있고 하나님께 이제 첫걸음을 뗄 수 있는 여러분과 제가 될 수 있을 것입니다.
ನಾವು ಅವರ ಹೊಸ ಹೆಸರನ್ನು ತಿಳಿದಾಗ ಮಾತ್ರ ದೇವರು ವಾಗ್ದಾನ ಮಾಡಿದ ದೀಕ್ಷಾಸ್ನಾನದ ಮೂಲಕ ನಮ್ಮ ಎಲ್ಲ ಹಿಂದಿನ ಪಾಪಗಳು ಮತ್ತು ದ್ರೋಹಗಳ ಕ್ಷಮೆಯನ್ನು ನಾವು ಸ್ವೀಕರಿಸಿ ಶುದ್ಧರಾಗಬಹುದು ಮತ್ತು ದೇವರ ಕಡೆಗೆ ಮೊದಲ ಹೆಜ್ಜೆ ಇಡಲು ಸಾಧ್ಯವಾಗುತ್ತದೆ. ನಾವು ಯೆಶಾಯನು ಅಧ್ಯಾಯ 43 ವಚನ 10 ಒಟ್ಟಿಗೆ ನೋಡೋಣ.
이사야서 43장 10절의 말씀을 함께 보겠습니다.
ಅಧ್ಯಾಯ 43 ವಚನ 10ರಲ್ಲಿ ದೇವರು ಹೀಗೆ ಹೇಳುತ್ತಾರೆ, ಯೆಹೋವನ ಮಾತೇನೆಂದರೆ ನಾವು ಯಾರ ಸಾಕ್ಷಿಗಳು?
43장 10절의 말씀 보시면 나 여호와가 말하노라 너희는 누구의 증인이 되어야 된다고 했습니까?
ನನ್ನ ಸಾಕ್ಷಿ ನಾನು ಆರಿಸಿಕೊಂಡಿರುವ ಸೇವಕನು.
나의 증인 나의 종으로 택함을 입었나니라고 했습니다.
그럼 여기서 나는 누구를 뜻하지요?
ಹಾಗಾದರೆ ಇಲ್ಲಿ ನನ್ನ ಎಂಬುದು ಯಾರನ್ನು ಸೂಚಿಸುತ್ತದೆ?
나 여호와가 말하노라 하시고 연이어 말씀하시기를 너희는 나의 증인 나의 종으로 택함을 입었다.
ನೀವು ನನ್ನ ಸಾಕ್ಷಿಗಳು ಮತ್ತು ನಾನು ಆರಿಸಿಕೊಂಡ ನನ್ನ ಸೇವಕರು ಎಂದು ಯೆಹೋವನು ಘೋಷಿಸಿದರು.
그럼 성부시대 때 모든 하나님을 믿었던 사람들은 여호와를 증거하는 여호와의 증인이 되어야 됩니다.
ಹೀಗೆ ತಂದೆ ಕಾಲದಲ್ಲಿ ದೇವರನ್ನು ನಂಬಿದವರೆಲ್ಲರೂ ಯೆಹೋವನ ಕುರಿತು ಸಾಕ್ಷೀಕರಿಸುತ್ತಾ ಯೆಹೋವನ ಸಾಕ್ಷಿಗಳಾಗಿರಬೇಕು.
하나님의 그 구원의 역사에서 초반부가 있고 중반부가 있고 후반부가 있다.
ನಾವು ದೇವರ ಆತ್ಮರಕ್ಷಣೆಯ ಕೆಲಸವನ್ನು ಆದಿ, ಮಧ್ಯ ಮತ್ತು ಅಂತ್ಯ ಎಂದು ವಿಂಗಡಿಸಿದರೆ ಆದಿಯು ತಂದೆ ಕಾಲವಾಗಿದೆ.
초반부가 성부시대입니다. 중반부가 성자시대입니다.
ಮಧ್ಯವು ಮಗನ ಕಾಲ ಮತ್ತು ಅಂತಿಮ ಭಾಗವು ಕೊನೆಯ ಪವಿತ್ರಾತ್ಮನ ಕಾಲವಾಗಿದೆ.
마지막 후반부 끝부분이 성령의 시대입니다.
ನಾವು ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 1 ವಚನ 6 ನೋಡೋಣ.
사도행전 1장 6절의 말씀 보시면 저희가 모였을 때 예수께 묻자와 가로되 주께서 이스라엘 나라를 회복하심이 이때이니까 하니 가로사대 때와 기한은 아버지께서 자기의 권한에 두셨으니 너희 알 바가 아니요 오직 성령이 너희에게 임하시면 너희가 권능을 받고 예루살렘과 온 유대와 사마리아와 땅끝까지 이르러 누구의 증인이 된다고 했습니까?
ಕೂಡಿ ಬಂದವರು ಆತನನ್ನು, ಸ್ವಾಮೀ, ನೀನು ಇದೇ ಕಾಲದಲ್ಲಿ ಇಸ್ರಾಯೇಲ್ ಜನರಿಗೆ ರಾಜ್ಯವನ್ನು ತಿರುಗಿ ಸ್ಥಾಪಿಸಿಕೊಡುವಿಯೋ ಎಂದು ಕೇಳಲು ಆತನು ಅವರಿಗೆ, ತಂದೆಯು ಸ್ವಂತ ಅಧಿಕಾರದಲ್ಲಿಟ್ಟುಕೊಂಡಿರುವ ಕಾಲಗಳನ್ನು ಸಮಯಗಳನ್ನು ತಿಳುಕೊಳ್ಳುವುದು ನಿಮ್ಮ ಕೆಲಸವಲ್ಲ. ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲಾ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ಯಾರ ಸಾಕ್ಷಿಗಳು? ನನಗೆ ಸಾಕ್ಷಿಗಳಾಗಿರಬೇಕು ಅಂದನು.
내 증인. 이사야 43장 10절에는 여호와의 증인이 되라 또 이렇게 말씀을 하셨는데 여기 사도행전 1장에는 보니까 예수님께서 또 누구의 증인이 되라고요?
ಯೆಶಾಯನು ಅಧ್ಯಾಯ 43 ವಚನ 10 ನಮಗೆ ಯೆಹೋವ ದೇವರ ಸಾಕ್ಷಿಗಳಾಗಲು ಕಲಿಸುತ್ತದೆ. ಆದರೆ ಇಲ್ಲಿ ಅಪೊಸ್ತಲರ ಕೃತ್ಯಗಳು 1ರಲ್ಲಿ ನಾವು ಯಾರ ಸಾಕ್ಷಿಗಳಾಗಿರಬೇಕು?
나의 증인이 되라, 즉 예수의 증인이 되라 이렇게 알려주고 있습니다.
ಯೇಸು ನನ್ನ ಸಾಕ್ಷಿಗಳು ಎಂದು ಹೇಳಿದರು, ಅಂದರೆ ಯೇಸುವಿನ ಸಾಕ್ಷಿಗಳು.
시대의 구분이 없다라고 한다면 성경은 모순적인 어떤 내용이 너무 많은 것처럼 느끼실 수밖에 없습니다.
ಕಾಲದ ನಡುವೆ ಯಾವುದೇ ವ್ಯತ್ಯಾಸವಿಲ್ಲದಿದ್ದರೆ ಸತ್ಯವೇದವು ವಿರೋಧಗಳಿಂದ ತುಂಬಿದೆಯೆಂದು ತೋರುತ್ತದೆ.
그래서 성부시대, 성자시대, 성령의 시대가 있다는 것을 우리가 분명히 깨닫고요, 이해하고 성경을 봐야 성경이 하나도 모순됨이 없이 다 은혜롭게 하나님께서 연결해 오셨구나 하는 사실을 확인할 수가 있는 것입니다.
ಆದ್ದರಿಂದ ನಾವು ತಂದೆ ಕಾಲ, ಮಗನ ಕಾಲ ಮತ್ತು ಪವಿತ್ರಾತ್ಮನ ಕಾಲ ಎಂಬ ಮೂರು ಕಾಲಗಳಿವೆ ಎಂದು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬೇಕು ಮತ್ತು ಗುರುತಿಸಬೇಕು. ಆಗ ನಾವು ಸತ್ಯವೇದವು ವಿರೋಧಾತ್ಮಕವಾಗಿಲ್ಲ, ಆದರೆ ದೇವರು ಅನುಗ್ರಹವಾಗಿ ಎಲ್ಲವನ್ನೂ ಸಂಪರ್ಕಿಸಿದ್ದಾರೆ ಎಂದು ದೃಢಪಡಿಸಿಕೊಳ್ಳಬಹುದು.